ದರ್ಶನ್ ದರ್ಶನ್ ಈ ಮೀಡಿಯಾ ಯಾವ ಮೀಡಿಯಾ ಅಂದರೆ ಎಸ್ಪೆಷಲಿ ಈ ಬಂಡಲ್ ಮೀಡಿಯಾ ಸುವರ್ಣ ಬಕೆಟ್ ಚಾನಲ್ ಆಮೇಲೆ ಈ ಪಬ್ಲಿಕ್ ರಂಗಣ ಚಾನಲ್ ಆಮೇಲೆ ಈ ಯಾವುದು ಇನ್ನೊಂದು ಆರು ಕನ್ನಡ ಚಾನಲ್ ರಿಪಬ್ಲಿಕ್ ಕನ್ನಡ ಚಾನಲ್ ಈ ಮೂರು ಚಾನಲ್ಗಳು ಅದಾವಲ್ಲ ಈ ನಾಚಿಕೆ ಗೇಡ್ ಚಾನಲ್ಗಳಿಗೆ ದರ್ಶನ್ ಅವರೇ ಒಂದು ಮಧ್ಯದ ಬೆರಳನ್ನು ತೋರಿಸಿದ್ರೆ ಇಷ್ಟೊಂದು ಉರಿತದೆ ಬ್ಯಾಡಗಿ ಮೆಣಸಿನಕಾಯಿ ಅರದು ಅದ್ರಾಗ ಮೆಣಸಿನಕ ಕರಿ ಮೆಣಸಿನ ಕಾಳು ಹಾಕಿ ಆಮೇಲೆ ಗುಂಟೂರು ಮೆಣಸಿನಕಾಯಿ ಅದ್ರಾಗ ಹಾಕಿ ಆಮೇಲೆ ಅದ್ರಾಗ ಒಂದು ಸ್ವಲ್ಪ ಬರ್ನಲ್ ಮಿಕ್ಸ್ ಮಾಡಿ ಇವ್ರಿಗೆ ಹಚ್ಚಿದ್ರಿ ಎಷ್ಟು ನೋವು ತಪ್ಪ ಅಬ್ಬಾ ಅಜಿ ತನಮಕ್ಕನವರ ಅಷ್ಟು ಉರಿ ಬೆಳಸ್ಕೊಂಡಿರೋ ಲೋಯಪ್ಪ ಆ ರಂಗಣ್ಣ ಮಂಗಣ್ಣ ಜಯಪ್ರಕಾಶ್ ಶೆಟ್ಟಿ ತೂ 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 ಬರೀ ಮದ್ಯದ ಬೆರಳು ಹಿಂಗ್ ತೋರಿಸಿದಕ್ಕೆ ಹಿಂಗ ಆ ತಿಂಗ ಅವನ್ ಬೆರಳು ಅವನ್ ಹೆಂಗ ರೇಟ್ಗಳಪ್ಪ ಆ ಮತ್ತೆ ಈಗ ಮದ್ಯದ ಬೆರಳಿಗೆ ಹಿಡಿದ್ರಲ್ಲ ಆ ರೇಣುಕಾ ಸ್ವಾಮಿ ಪಿಷ್ಟನ್ ತೋರಿಸಿದನಲ್ಲ ಅದನ್ನ ಯಾಕೆ ಹಿಡ್ದಲ್ ನೀವು ಬೆರಳು ತೋರ್ಸಿದಿಕ ನಿಮಗೆ ಇಷ್ಟು ರಿ ಬಿತ್ತು ಆ ಪವಿತ್ರ ಗೌಡಾಗ ಅವನು ಪಿಷ್ಟನ್ ತೋರಿಸಿದನಲ್ಲ ಅವ್ರಿಗೆ ಎಷ್ಟು ಉರಿ ಬಿದ್ದಿರ್ಬೇಕು ಆ ಈಗ ಏನು ಅಕಸ್ಮಾತ್ ಏನಾರ ದರ್ಶನ ಪಿಸ್ಟನ್ ತೋರಿಸಿದ್ರ ನಿಮಗ ನೀವು ಮೀಡಿಯಾದರು ನೀವ ಮೂರ್ ಮೀಡಿಯಾದ್ರ ಮತ್ತ್ ಬೇರೆ ಎಲ್ಲಾ ಮೀಡಿಯಾದ ತಗೋಬಾಡ್ರಿ ನೀವು ಮೀಡಿಯಾದ ನೋಡಿ ಅಹಂಕಾರ ಎಳ್ದಲ್ಲ ದುರಹಂಕಾರ ಎಳುದಲ್ಲ ಆದ್ ಎಳುದಿಲ್ಲ ಇದ್ ಎಳುದಿಲ್ಲ ಅಲ್ಲ ದುರಹಂಕಾರ ತೋರ್ಸಿರ ನಿಮ್ಮ ದರ್ಶನ್ ತೋರ್ಸಿರ ನಿಮ್ ಮೇಲೆ ಹೌದಪ್ಪ ದರ್ಶನ್ ಒಳಗದ ನೀವು ಮಾತಾಡ್ತೀರಿ ನಾನೀಗ ಹೊರಗೆ ಅದನಲ್ಲ ನಾನು ಹೊರಗೆ ಅದನಪ್ಪ ಈಗ ಸುವರ್ಣ ಟಿವಿಯರು ಪಬ್ಲಿಕ್ ಆರ್ ಪಬ್ಲಿಕ್ ಟಿವಿಯರು ಆಮೇಲೆ ಇವರು ನಿಮ್ಮ ರಂಗಣ್ಣ ದರ್ಶನ ಏನು ಹರ್ಕೋತೀರಿ ನೀವು ಇವತ್ತು ಯಾವನ ಅವನ ಆರ್ ಪಬ್ಲಿಕ್ ಟಿವಿಯ ಯಾವನ ತೋರಿಸಿದ ಈ ಪವಿತ್ರ ಗೌಡನ ಬೆಡ್ರೂಮ್ನಲ್ಲಿ ದಾಸನ ಕೂದಲು ಸಿಕ್ಕಿದೆ ಅಂತ ಏ ರಿಹರ್ಸಲ್ ಮಾಡಕ್ಕೆ ಹತ್ತಿದ್ದಾರಪ್ಪ ಅವರು ಅಲ್ಲಿ ಬೆಡ್ರೂಮ್ನ ರಿಹರ್ಸಲ್ ಮಾಡ್ತಾರೆ ಅವರು ನಟರ ಇಬ್ರು ಆಕೆನೂ ಹೀರೋಯನ್ನು ಇವನು ಹೀರೋ ಯಾವುದಾದ್ರೂ ಒಂದು ರಿಹರ್ಸಲ್ ಪ್ರಾಕ್ಟೀಸ್ ಮಾಡಿದ್ದಾರು ಒಂದು ಸೀನನ್ನು ಪ್ರಾಕ್ಟೀಸ್ ಮಾಡುವ ಕೂದಲು ಬೀಳ್ತತಿ ಅಂದ್ರೆ ಈಗ ನಾವು ಸರ್ಕಾರಿ ಆಫೀಸ್ಗೆ ಹೋಗ್ತವೆ ಅಲ್ಲಿ ಅಕಸ್ಮಾತ್ ಕೂದಲು ಬೀಳ್ತತಿ ಈಗ ನೀವು ಹಾಕಿರಿ ನೀವು ಹಾಕಿರಿ ಎಲ್ಲೆಲ್ಲರೂ ಹಾಕಿರಿ ನೀವು ಅಜಿತ್ ಏನು ಎಲ್ಲೆಲ್ಲಿ ಹೋಗಿಲ್ಲ ಅದೇ ಅವೆಲ್ಲ ಕೂದಲೆಲ್ಲ ಉದ್ರೇವ ಅಲ್ಲ ಎಲ್ಲೆಲ್ಲಿ ಬಿದ್ದವ ನಾವು ದರ್ಶನನ ಕೂದ್ಲಾ ಅಂದ್ರೆ ಯಾವ ಕೂದಲ ತಲೆಗಿನ ಕೂದಲ ಹುಬ್ಬಿನ ಕೂದ್ಲ ಮೀಸೆ ಕೂದ್ಲನ ಗಡ್ಡದ ಕೂದಲನ ಯಾವ ಕೂದಲ ಮೈ ಮೇಲೆ ಇರ್ತಾವ ಕಾಲ್ ಮೇಲೆ ಇರ್ತವ ಇನ್ನೆಲ್ಲೆಲ್ಲ ಯಾವ ಕೂದಲ ಅಂತ ಹೇಳ್ಬೇಕು ನೀವು ನಿಮಗೆಲ್ಲ ಹಿಂದ ಹೇಳ ಏನು ಅಂತ ಆ ಅಕಸ್ಮಾತ್ ಮಧ್ಯದ ಬೆರಳು ತೋರಿಸ್ದೆ ಆ ಸಂಜನ ಗರ್ಲಾನಿ ಹೇಳಿದ ಸಂಜನಾ ಗರ್ಲಾನಿ ಫೋನ್ ಮಾಡಿ ಹೆಟ್ಟಿಸ್ಕೆಂಟಿದಿರಿ ಏನಂತ ಮಧ್ಯದ ಬೆರಳು ಗಾಳಿಯಲ್ಲಿ ತೂರಾಡ್ತಾ ಇದೆ ಅದು ನಿಮಗೇನು ಕಷ್ಟ ಆತು ಏನು ನಿಮ್ಮ ಕಡೆ ಹಿಂಗ್ ತೋರ್ಸಿದಾನ ಅಲ್ಲಪ್ಪ ಮಧ್ಯದ ಬೆರಳು ಇಟ್ಕೊಂಡು ಹಿಂಗೆ ಅಡ್ಡಾಡಿದ್ರ ಅವ್ನು ಪಾಪ ಅಷ್ಟು ಫ್ರೀಡಮ್ ಸ್ವಾತಂತ್ರ್ಯ ನಮ್ಮ ಬೆರಳು ನಾವು ಹಿಡ್ಕಂಡ್ ಅಡ್ಡಾಡಕ ನನ್ನ ಬೆರಳು ಹಿಂಗರಡಕ್ಕಂತನಿ ನಾನ್ ಹಿಂಗರಡಕಂತನಿ ಹಿಂಗರ ಹಿಡ್ಕಂತನಿ ಆಹ್ಹ್ ನಾನು ಹಿಂಗೆ ಹಿಡ್ಕಂತನಿ ಹಿಂಗೆ ಹಿಡ್ಕಂತವಿ ಹಿಂಗೆ ಹಿಡ್ಕಂತವಿ ನಿನ ಏನಪ್ಪ ತೊಂದರೆ ಮೀಡಿಯಾದರಿಗೆ ಏಟರ ಉರಿ ಬಿದ್ದೇತ್ ನಿಮಗೆ ಏಟು ಉರಿ ಬಿದ್ದಿದ್ ನಿಮಗೆ ಅಕಸ್ಮಾತ್ ದರ್ಶನ್ ಎ ಕೆ ಫಾರ್ಟಿ ಸೆವೆನ್ ತೋರಿಸಿದ್ರೆ ಏನು ಮಾಡುತ್ತಿದ್ರಿ ನೀವು ಆ ದರ್ಶನ್ ಏನಾರ ಮಿಷನ್ಗನ್ನು ಹೊರ ತೆಗೆದಿದ್ರ ಕತಿ ನಿಮ್ಮದು ನಿಂಬುದು ರೇಣುಕಾ ಸ್ವಾಮಿ ಮಿಷನ್ಗನ್ನಿಂದ ತ್ರಿನಾಡು ತ್ರಿಗನ್ನಿಂದ ಅದಿಯಲ್ಲೇ ಮಿಷನ್ ಗನ್ ತ್ರಿನಾಡು ತ್ರಿಗನ್ನಿಂದ ಇಷ್ಟೊಂದು ಪ್ರಳಯ ಚಲುವಾಗೈತಿ ಮೀಡಿಯಾದ್ರಿಗೆ ಅನ್ನ ಸಿಕ್ತು ರೇಣುಕಾ ಸ್ವಾಮಿ ಕಡೆ ಇದ್ದ ನಿಮಗೆ ಮೀಡಿಯಾದ ಸ್ಪೆಷಲಿ ನೀವು ಮೂರು ಮಂದಿಗೆ ನೀವು ಹೇಳಿ ದುಡ್ಕಬೇಕು ದುಡ್ಕಂಬಿಟ್ರಿ ಅಯ್ಯೋ ಪಾಪ ಅಯ್ಯೋ ಪಾಪ ಅಯ್ಯೋ ಪಾಪ ಅಂತ ಹೇಳಿ ಹೌದಾ ನಿಮಗೆ ಬೆರಳು ತೋರಿಸಿದಕ್ಕೆ ಇಷ್ಟ ಆತು ಪವಿತ್ರ ಗೌಡಗ ತೋರ್ಸಬಾರದ ತೋರಿಸಿದ್ದಾರೆ ಅಕ್ಕಿಗೆ ಅಷ್ಟು ಉರಿ ಬಿದ್ದಿರಬೇಕಲ್ಲ ಆನ ಮರ್ಯಾದಿ ನಾಚಿಕೆ ಇದ್ರ ತಿಳ್ಕಳ ರೋಟ ನಾಗರ ಕೊಡುಪಲಿ